Hello everyone, welcome back to my daily cooking vlogs. ಇವತ್ತು ಇಲ್ಲಿ ಲಂಚ್ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಹಾಗೆ ರಾತ್ರಿ ಊಟಕ್ಕೂ ಸೇರಿಸಿ ಮಾಡ್ತಾಯಿದ್ದೀನಿ ಪನ್ನೀರ್ ಹಾಗೆ ಟೊಮ್ಯಾಟೊ ಬಿರಿಯಾನಿ ಅಥವಾ ಪಲಾವ್ ಅಂತನಾದರೂ ಸಹ ಹೇಳ್ಬೋದು. ಬಿರಿಯಾನಿ ಅಂತ ಅಂದರೆ ಲೇಯರ್ ಬೈ ಲೇಯರ್ ಹಾಕ್ತಾರೆ ನೋಡಿ, ಆ ರೀತಿ ಏನು ಮಾಡ್ತಾ ಇಲ್ಲ ನಾನು. ಸೊ ಇದಕ್ಕೆ ಬೇಸಿಕ್ ಏನೇನು ಬೇಕು ಎಲ್ಲವನ್ನು ಸಹ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ ಮತ್ತು ಈರುಳ್ಳಿ ಮಾತ್ರ ನಾಲ್ಕು ನಾಲ್ಕು ಹಾಕ್ಕೊಂಡಿದ್ದೀನಿ ನಾನು. ಹಾಗೆಯೇ ಪುದೀನ, ಕೊತ್ತಂಬರಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಒಣಗಿರೋ ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ನೀವು ಕಸೂರಿ ಮೇಥಿನಾದರೂ ಸಹ ಹಾಕ್ಕೋಬೋದು. ಇವಾಗ ಇಲ್ಲಿ ನಾನು ಪಲಾವ್ ಎಲೆ ತೋರಿಸ್ತಾ ಇದ್ದೀನಿ. ಇದು ಬೇರೆ ಥರ ಪಲಾವ್ ಎಲೆ, ಈ ಸಣ್ಣಕ್ಕಿ ಜೀರಿಗೆ ಅಕ್ಕಿದು ಪಲಾವ್ ಎಲೆ ಅಂತ ಬರುತ್ತೆ, ಗಿಡ ಸಿಗುತ್ತೆ, ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ. ಇದನ್ನು ಎಣ್ಣೆಗೆ ಹಾಕಿದ್ರೆ ಸಖತ್ ಫ್ಲೇವರ್ ಆಗುತ್ತೆ. ಯಾವುದೇ ಪಲಾವ್ ಆಗಿರ್ಬೋದು, ಬಿರಿಯಾನಿ, ಗೀ ರೈಸು ಸೂಪರಾಗುತ್ತೆ. ಸೊ ಇದು ಒಂದು ಎರಡು ಎಲೆ ನಾನು ನಮ್ಮ ಮನೆಯಲ್ಲೇ ಗಾರ್ಡನಲ್ಲಿ ಇತ್ತು, ಹಾಗಾಗಿ ಒಂದು ಎರಡು ಎಲೆ ಕಿತ್ತು ಫ್ರೆಶ್ ಆಗಿ ನೀಟಾಗಿ ತೊಳೆದು ಪೀಸ್ ಮಾಡಿ ಬಿಸಿ ಬಿಸಿ ಎಣ್ಣೆಗೆ ಹಾಕಿದ್ದೀನಿ. ಹಾಗೆಯೇ ಪಲಾವ್ ಮಸಾಲೆ, ಜೀರಿಗೆ, ಸೋಂಪು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು ಮತ್ತು ಮರಾಠ ಮೊಗ್ಗು ಇವಿಷ್ಟನ್ನು ಸ್ವಲ್ಪ ಸ್ವಲ್ಪ ಸೇರಿಸಿದ್ದೀನಿ. ಅದೆಲ್ಲ ಒಂದು ಹತ್ತು ಹದಿನೈದು ಸೆಕೆಂಡ್ ಫ್ರೈ ಆಗ್ತಾಯಿದ್ದ ಹಾಗೆಯೇ ಒಂದು ನಾಲ್ಕು ಈರುಳ್ಳಿ, ಹಾಗೆಯೇ ನೋಡಿ ಒಂದು ಅರ್ಧ ಹಿಡಿ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ಶಾಗಿ ಜಜ್ಜಿ ಪೇಸ್ಟ್ ಮಾಡ್ಕೊಂಡಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದೊಂದು ಐಟಮ್ಸ್ ಹಾಕಿದ ಮೇಲೂ ಒಂದು ಎರಡರಿಂದ ಮೂರು ನಿಮಿಷ ನೀವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೀವು ಏನೇ ಮಾಡಿದ್ರೂ ಅಡುಗೆ ಸೂಪರಾಗಿರುತ್ತೆ ಟೇಸ್ಟು. ಇಲ್ಲಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆಯೇ ಮೆಂತ್ಯ ಸೊಪ್ಪು ಮೂರನ್ನು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ಹಿಡಿ ಆಗೋಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿದೆ ಅಂತ ಪೂರ್ತಿ ಹಾಕ್ಬಿಡ್ಬೇಡಿ, ಒಂದು ಹಿಡಿ ಆಗೋಷ್ಟು ಹಾಕಿ. ಅದು ಬಿಸಿಲಿ ಒಂದು ಹಿಡಿ ಹಾಕಿದ್ದು ಒಂದು ಕಾಲು ಹಿಡಿ ಆಗೋಷ್ಟು ಆಗುತ್ತೆ ಅಷ್ಟೇ. ಹಾಗೆಯೇ ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಸೊ ಒಂದು ಮೂರು ಹಿಡಿ ಆಗೋಷ್ಟು ಅವರೆಕಾಳನ್ನು ಸಹ ಸೇರಿಸಿದ್ದೀನಿ. ಇವು ಇದನ್ನು ಅಷ್ಟೇ ಒಂದು ಮೂರರಿಂದ ನಾಲ್ಕು ನಿಮಿಷ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊಪ್ಪೆಲ್ಲ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಅದರಲ್ಲಿ ಸ್ವಲ್ಪ ಒಗ್ರೊಗ್ರು ಟೇಸ್ಟ್ ಇರುತ್ತಲ್ವ, ಅದೆಲ್ಲ ಹೋಗಿ ಅದರ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಘಮ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿದ ನಂತರ ಇದಕ್ಕೆ ನೆನ್ ಒಂದು ನಾಲ್ಕರಿಂದ ಐದು ಟೊಮ್ಯಾಟೊ ಉದ್ದುದಕ್ಕೆ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಹಾಕ್ತಾ ಇದ್ದ ಹಾಗೆಯೇ ಮಸಾಲೆ ಪೌಡರ್ಸು, ಇಲ್ಲಿ ಬಿರಿಯಾನಿ ಮಸಾಲ ಸಿಗುತ್ತೆ ನೋಡಿ, ಯಾವ ಬಿರಿಯಾನಿ ಮಸಾಲಾನಾದರೂ ಹಾಕ್ಬೋದು. ಪ್ಲೇನ್ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ ನಾನು, ಅದು ಒಂದು ಟೇಬಲ್ ಸ್ಪೂನು, ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್. ಖಾರಕ್ಕೆ ಇಷ್ಟೇ ಹಾಕ್ತಾ ಇರೋದು. ಹಸಿರು ಮೆಣಸಿನ್ಕಾಯಿನ ನಾನು ಒಗ್ಗರಣೆಗೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕಿದ್ದೀನಲ್ವ, ಅಷ್ಟೇ ಸಾಕಾಗುತ್ತೆ. ಟೊಮೆಟೊ ಎಲ್ಲ ಪೂರ್ತಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಅಕ್ಕಿ ಕ್ವಾಂಟಿಟಿ ನೋಡಿಕೊಂಡು ಅಕ್ಕಿ ಡಬಲ್ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ.
ನಾನು ಮೆಜರಿಂಗ್ ಕಪ್ನಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಸೊ ನಾಲ್ಕು ಕಪ್ ನೀರಿಗೆ ಮೂರುವರೆ ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇನ್ನೊಂದು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತೀನಿ ನಾನು. ಹಾಲನ್ನು ಸೇರಿಸೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಲು ಬದಲು ನೀವು ಕಾಯಿ ಹಾಲನ್ನಾದರೂ ಸೇರಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಮೊಸರನ್ನಾದರೂ ಹಾಕ್ಕೋಬೋದು. ಮೊಸರು ಟೇಸ್ಟ್ ನನಗೆ ಟೊಮ್ಯಾಟೊ ಆಲ್ರೆಡಿ ಹುಳಿ ಇರುತ್ತೆ, ಮತ್ತು ಮೊಸರು ಹಾಕಿದ್ರೆ ಇನ್ನೂ ಜಾಸ್ತಿ ಹುಳಿ ಅಂಶ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಹಾಲನ್ನು ಹಾಕಿದ್ದೀನಿ. ಟೊಮೆಟೊ ಜೊತೆ ಹಾಲು ಸೇರಿದಾಗ ಅದು ಒಡೆದಂಗೆ ಆಗುತ್ತೆ ಅಲ್ವಾ, ಸೊ ಮೊಸರು ಥರನೇ ಆಲ್ಮೋಸ್ಟ್ ಆಗುತ್ತೆ ಅದು. ಇವಾಗ ಚೆನ್ನಾಗಿ ಒಂದು ಕುದಿ ಬರಬೇಕು ನೀರು. ನೀರು ಚೆನ್ನಾಗಿ ಕುದ್ದಿದ್ದಾದ ನಂತರ ಎರಡು ಕಪ್ ಅಕ್ಕಿ ನಾನು ತೊಳೆದು ಬಸ್ದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಇದು ಚೆನ್ನಾಗಿ ನೀರು ಕುದಿ ಬರಬೇಕು. ಅಕ್ಕಿ ಹಾಕಿದ ನಂತರ ಮತ್ತೆ ಒಟ್ಟಿಗೆ ಕ್ಲೋಸ್ ಮಾಡಿಬಿಡ್ಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬಂದಾದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ, ನೀವು ನಾರ್ಮಲ್ ಕುಕ್ಕರಲ್ಲಿ ಮಾಡ್ತಾಯಿದ್ರೆ ಜಸ್ಟ್ ಒಂದೇ ಒಂದು ವಿಸಿಲ್ ತೊಗೊಳ್ಳಿ ಸಾಕು. ನಾನಿಲ್ಲಿ ಎಲೆಕ್ಟ್ರಿಕ್ ಕುಕ್ಕರ್ ಯೂಸ್ ಮಾಡ್ತಾ ಇರೋದ್ರಿಂದ ಅದರಲ್ಲಿ ಪಲಾವ್ ಅನ್ನೋ ಆಪ್ಷನ್ನ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಅದು ಟ್ವೆಲ್ ಮಿನಿಟ್ಸ್ಗೆ ಸೆಟ್ ಆಗುತ್ತೆ ಆಲ್ಮೋಸ್ಟ್. ಟ್ವೆಲ್ ಮಿನಿಟ್ಸ್ ಅದು ಆಗೋ ಅಷ್ಟರಲ್ಲಿ ನಾನು ಈ ಕಡೆ ಮೊಸರು ಬಜ್ಜಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೌತೆಕಾಯಿ, ಈರುಳ್ಳಿ ಮತ್ತು ಟೊಮ್ಯಾಟೊ, ಇದಕ್ಕೂ ಒಂದು ಸ್ವಲ್ಪ ಹಾಲು ಮತ್ತು ಮೊಸರು. ಮೊಸರು ನಿಮಗೆ ನೋಡ್ಕೊಳ್ಳಿ, ತೆಳು ಗಟ್ಟಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನಿಲ್ಲಿ ಒಂದು ಕಾಲು ಲೀಟ್ರ್ ಆಗುವಷ್ಟು ಮೊಸರನ್ನ ಮೊದಲಿಗೆ ಹಾಕಿ ರುಚಿಗೆ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಹಾಗೆ ಇನ್ನೊಂದು ಸ್ವಲ್ಪ ಮೊಸರನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಮೊಸರು ಬಜ್ಜಿಗೂ ಅಷ್ಟೇ ಸ್ವಲ್ಪ ಹಾಲು ಮಿಕ್ಸ್ ಮಾಡಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಏನೇನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಡುಗೆ ಮನೆ, ಅಲ್ಲಲ್ಲಲ್ಲೇ ನಾನು ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಬಿಡ್ತೀನಿ. ಇನ್ನು ಪ್ರೆಷರ್ ಹೋಗಿರಲಿಲ್ಲ, ಪನ್ನೀರ್ ಇಟ್ಕೊಂಡಿದ್ದೆ ಅಲ್ವಾ. ಪನ್ನೀರನ್ನ ನೀವು ಹಾಗೇನಾದರೂ ಡೈರೆಕ್ಟಾಗಿ ಹಾಕ್ಬೋದಾಗಿತ್ತು. ಕೆಲವೊಮ್ಮೆ ಪನ್ನೀರು ತುಂಬ ಸಾಫ್ಟ್ ಆಗಿಬಿಟ್ಟು ಬೇಯಿಸ್ಬಿಟ್ರೆ ಬಾಯಿ ಬಾಯಿಗೆ ಸಿಗೋದೇ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ಸಪ್ರೇಟ್ ಈ ರೀತಿ ಬೆಣ್ಣೆನಲ್ಲಿ ಫ್ರೈ ಮಾಡಿ ಹಾಕಿ ಪನ್ನೀರನ್ನ, ಸಖತ್ತಾಗಿರುತ್ತೆ ಟೇಸ್ಟು. ಸೊ ಒಂದು ಮೂರು ಪೀಸ್ ಆಗೋಷ್ಟು ಬೆಣ್ಣೆ ಹಾಕಿದ್ದೀನಿ ನಾನು. ಬೆಣ್ಣೆ ಇಲ್ಲಾಂದರೆ ನಾರ್ಮಲ್ ಎಣ್ಣೆ ಅಥವಾ ತುಪ್ಪ ಯಾವುದ್ರಲ್ಲಾದರೂ ಫ್ರೈ ಮಾಡ್ಬೋದು ನೀವು. ಒಟ್ಟಿನಲ್ಲಿ ಪನ್ನೀರು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಬರೀ ಪನ್ನೀರ್ ಹಾಕಿದ್ರೆ ಸ್ವಲ್ಪ ತಿಂದಾಗ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ನಾವು ಪಲಾವ್ಗೇನು ಟೊಮೆಟೊ ಬಾತ್ಗೆ ಒಟ್ಟಿಗೆ ಹಾಕ್ಬಿಟ್ಟಿದ್ದಿದ್ರೆ ಅದರಲ್ಲಿರೋವಂಥ ಮಸಾಲೆ ಇದು ಹಿಡ್ಕೊತಾ ಇತ್ತು. ಸೊ ಇದು ಸಪ್ರೇಟಾಗಿ ಹಾಕ್ತಾ ಇರೋದ್ರಿಂದ ಈ ಪನ್ನೀರ್ಗು ನಾವು ಒಂದು ಕಾಲು ಚಮಚ ಉಪ್ಪು ಮತ್ತು ಒಂದು ಕಾಲು ಚಮಚ ಆಗೋಷ್ಟು ಖಾರದ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಇದರಲ್ಲೂ ಒಳ್ಳೆ ಫ್ಲೇವರ್ ಇರುತ್ತೆ. ತಿಂದಾಗ ನಮಗೆ ಸಪ್ಪೆ ಸಪ್ಪೆ ಅಂತ ಅನ್ಸೋದಿಲ್ಲ. ಪನ್ನೀರ್ ನೋಡಿ ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡಿ ಇಟ್ಕೋಬೇಕು. ಹಾಗೆಯೇ ಇಲ್ಲಿ ನೋಡಿ ಪ್ರೆಷರ್ ಸಹ ಕಡಿಮೆ ಆಯಿತು. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿ ನಾನು ಏನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಪನ್ನೀರು, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ ಸಮೇತನೇ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿದ್ದೆ ಟೊಮ್ಯಾಟೊ ಬಾತಿಗೆ, ಹಾಗಾಗಿ ಬೆಣ್ಣೆ ಸಮೇತನೇ ಹಾಕ್ತಾಯಿದ್ದೀನಿ. ಇಲ್ಲ ಅಂದರೆ ಸ್ವಲ್ಪ ತುಂಬ ಡ್ರೈ ಡ್ರೈ ಅಂತ ಅನಿಸುತ್ತೆ. ಹಾಗಾಗಿ ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಬಿಸಿ ಬಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ತಳನೂ ಸಹ ಎಲ್ಲೂ ಹಿಡ್ದಿಲ್ಲ, ಸಖತ್ ಉದ್ರುದ್ರಾಗಿ ಬಂದಿದೆ. ಬಿಸಿ ಬಿಸಿಲಂತೂ ಈ ಟೊಮ್ಯಾಟೊ ಪನ್ನೀರ್ ಬಿರಿಯಾನಿ ಕೊಟ್ಬಿಟ್ರೆ ತಿನ್ನೋದಕ್ಕೆ ಒಂದು ತುತ್ತೇನು ಎರಡು ತುತ್ತಲ್ಲ, ಇನ್ನೂ ಒಂದು ಸಲ ನಾವು ಫಸ್ಟ್ ಎಷ್ಟು ತಿಂದಿದ್ವಿ ಅಷ್ಟೇ ಹಾಕಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟ್ ಇರುತ್ತೆ. ನಮ್ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆ, ಹಾಗಾಗಿ ನಾನು ಸ್ವಲ್ಪ ಖಾರದ ಪುಡಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಕಡಿಮೆನೇ ಹಾಕಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಟೊಮೆಟೊ ಬಿರಿಯಾನಿ ಜೊತೆಗೆ ಮೊಸರು ಗೊಜ್ಜು ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್ನು. ನೀವು ಟ್ರೈ ಮಾಡಿ. ಇವತ್ತಂತೂ ನನಗೆ ಪೂರ್ತಿ ಮನೆಯೆಲ್ಲ ಘಮ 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 ಅಂತ ಇತ್ತು. ಆ ಘಮಕ್ಕೆನೇ ಹೊಟ್ಟೆ ಹಸಿವು ಜಾಸ್ತಿ ಆಗೋಗಿತ್ತು. ಸೊ ಯಾರಿಗೂ ವೇಟ್ ಮಾಡಲಿಲ್ಲ, ಫಸ್ಟ್ ನಾನೇ ತಟ್ಟೆಗೆ ಹಾಕ್ಕೊಂಡು ಇಲ್ಲಿ ತಿಂತಾಯಿದ್ದೀನಿ. ಹಿತೈಷ್ ಬಂದು ಹಾಕ್ಕೊಡಿ ನನಗೂ, ನನ್ನ ರೂಮಲ್ಲೇ ಕೂತ್ಕೊಂಡು ತಿಂತೀನಿ ಅಂತ ಅಂದ. ಅವನು ಅಷ್ಟಾಗಿ ಮೊಸರು ಬಜ್ಜಿ ಇಷ್ಟಪಡೋದಿಲ್ಲ, ಹಾಗಾಗಿ ಅವನಿಗೆ ಬರೀ ಪಲಾವ್ ಅಥವಾ ಏನು ಟೊಮೆಟೊ ಬಿರಿಯಾನಿ ಮಾಡಿದ್ನಲ್ಲ ಅದನ್ನು ಮಾತ್ರ ನಾನು ಸರ್ವ್ ಮಾಡ್ತೀನಿ. ಅಂದರೂ ಕೇಳ್ತೀನಿ ಮೊಸರು ಬೇಕಾ ಅಂತ. ತೀರಾ ತಿನ್ನೋದೇ ಇಲ್ಲ ಅಂತೇನಿಲ್ಲ, ಅಪರೂಪ ತಿನ್ನೋದು, ಇಷ್ಟಪಡಲ್ಲ ಅಷ್ಟಾಗಿ ಮೊಸರನ್ನ ಅವನು. ದಿನಾಗಲೂ ಅನ್ನ ಸಾಂಬಾರು ಮಾಡಿ ಮಾಡಿ ಬೇಜಾರಾದಾಗ ನಾನು ಕೆಲವೊಮ್ಮೆ ಈ ರೀತಿ ಮಧ್ಯಾಹ್ನದೊತ್ತು ಈ ರೀತಿ ಪಲಾವು ಅಥವಾ ರೈಸ್ ಐಟಮ್ಸ್ ಮಾಡಿಬಿಡ್ತೀನಿ, ನೈಟ್ಗೂ ಆಗೋ ರೀತಿನಲ್ಲೇ. ನೀವು ಸಹ ಈ ರೆಸಿಪಿ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಲಂಚ್ ಬಾಕ್ಸ್ಗೆ, ಟಿಫನ್ಗೆ, ನೈಟ್ ಡಿನ್ನರ್ಗೂ ಪರ್ಫೆಕ್ಟ್ ರೆಸಿಪಿ ಇದೆ ಇದು.